ಯಾಕೆ ಇಷ್ಟು ಲಘು ಎದ್ವಿ ಅಂದ್ರೆ ನಮ್ಮ ಮನೆ ಒಳಗೆ ಸತ್ಯನಾರಾಯಣ ಪೂಜೆ ಐತೆ ನೋಡ್ರಿ, ಅದಕ್ಕೆ ಲಘು ಎದ್ವಿ ನೋಡ್ರಿ. ಮಮ್ಮಿ ಮತ್ತು ಸಿಸ್ಟರ ಎರಡು ಗಂಟೆಗೆ ಎದ್ದಾರ್ರಿ. ನಾನು ಮೂರುವರೆಗೆ ಎದ್ದೀನಿ ರೀ. ಮೂರುವರೆಗೆ ಅದು ಎದ್ದು ಜಳಕ ಅದು ಮಾಡಿದೆ ನೋಡ್ರಿ. ನಾಲ್ಕು ಗಂಟೆ ಆಗೈತಿ ಇವಾಗ. ಇವಾಗ ವ್ಲಾಗ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಮಮ್ಮಿ ಅದು ಎರಡು ಗಂಟೆಗೆ ಎದ್ದ ಬ್ಯಾಳೆಗೆ ಇಟ್ಟಾರ ನೋಡ್ರಿ. ಜಳಕ ಅದು ಮಾಡಿ ಬ್ಯಾಳೆ ಕುದ್ದ ಮೇಲೆ ಬ್ಯಾಳೆ ಒಳಗಿಂದ ನೀರು ಬೆಸ ತೆಗ್ದಾರ ನೋಡ್ರಿ. ಇಲ್ಲಿ ಬೆಲ್ಲ ಮಿಕ್ಸ್ ಮಾಡಕ್ಕೆ ಬ್ಯಾಳೆ ಇಟ್ಟಾರ ನೋಡ್ರಿ. ನಾವು ಒಲೆ ಮೇಲೇ ಬ್ಯಾಳೆ ಬೇಯಿಸ್ಕೊಂಡಿದ್ವಲ್ರಿ, ಅದ್ರ ಮೇಲೇ ಬೆಲ್ಲ ಮಿಕ್ಸ್ ಮಾಡತ್ತಾರ ನೋಡ್ರಿ. ಇಲ್ಲಿ ಒಲೆ ಮೇಲಿನ ಅಡುಗೆ ರುಚಿನೇ ಬೇರೆ ಅಲ್ರಿ. ಅದಕ್ಕೆ ಮಮ್ಮಿ ಎಲ್ಲ ಒಲೆ ಮೇಲೆ ಮಾಡೋಣ ಅಂತೇಳಿ ಎಲ್ಲ ಅನ್ನ ಮತ್ತು ಬ್ಯಾಳೆ ಕುದಿಸ್ಕೊಂಡಾರ್ರಿ. ಮತ್ತು ಕಟ್ ಸಾಂಬಾರನ್ನು ಒಲೆ ಮೇಲೆ ಮಾಡಿದ್ವಿ ರೀ ನಾವು. ಇದು ನೋಡ್ರಿ, ಇವಾಗ ಬ್ಯಾಳೆ ಒಳಗೆ ಬೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಕುದಿಸ್ಕೊಳಕತ್ತಾರ ನೋಡ್ರಿ ಇಲ್ಲಿ. ಸುಮ್ ಕುಡಿಯಾಕ ಹೋದ್ರತಿ. ಇಲ್ಲಿ ನೋಡ್ರಿ, ಅನ್ನಕ್ಕೆ ನೀರು ಇಟ್ಕೊಂಡಿದ್ರು, ಅದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕಿದ್ರು ನೋಡ್ರಿ. ನಾವು ರೇಷನ್ ಅಕ್ಕಿಯಿಂದನೇ ಅನ್ನ ಮಾಡಾಕತ್ತೀವಿ ನೋಡ್ರಿ. ಯಾಕಂದ್ರೆ ಕಟ್ ಸಾಂಬಾರು ಜೊತೆ ರೇಷನ್ ಅಕ್ಕಿನೇ ಚಲೋ ನೋಡ್ರಿ. ಅದಕ್ಕೆ ರೇಷನ್ ಅಕ್ಕಿನೇ ಮಾಡಾತ್ತೀವಿ ನೋಡ್ರಿ ನಾವು. ನಾವು ಹೇಳುತ್ತನ ನೋಡ್ರಿ, ಮಮ್ಮಿ ಅದು ಬೆಲ್ಲದ ನೀರು ಮಾಡಿದ್ರು ನೋಡ್ರಿ ಹೋಳಿಗೆ ಜೊತೆ ತಿನ್ನಕ್ಕೆ. ಆಮೇಲೆ ಬದ್ನೆಕಾಯಿ ಪಲ್ಯ ಮಾಡಿದ್ರು ನೋಡ್ರಿ. ಇವಾಗ ಹೂರಣ ತಗೊಳತ್ತೀನಿ ನೋಡ್ರಿ ಮಿಕ್ಸಿ ಒಳಗೆ, ಚಾಣಿಗೆ ಒಳಗೆ ತಕ್ಕೊಂಡ್ವಿ ಅಂದ್ರೆ ಲಘು ಹೂರಣ ರೆಡಿ ಆಗ್ತೈತ್ರಿ. ಹಾಗೆ ಜಗಲಿದ ಪೂಜೆ ರೆಡಿ ಮಾಡ್ಕೊಂಡ್ವಿ ನೋಡ್ರಿ ನಾವು, ಬೆಳಗ್ಗೆ ಆದಮೇಲೆ ದೀಪ ಹಚ್ಬೇಕಂತ ಹೇಳಿ. ಬೆಳ್ಳುಳ್ಳಿ ಜಜ್ಕೊಳತ್ತಾರ ನೋಡ್ರಿ. ಗಾಲಿ
फिर ना तुम्हारा
ಫಿರುನಿಯಾ ಭೀಮಾ. ಇಲ್ಲಿ ಹಾಲು ಬಿಸಿ ಮಾಡಕ್ಕೆ ನೋಡ್ರಿ. ಇಲ್ಲಿ ಹೋಳಿಗೆ ಮಾಡಕ್ಕೆ ಗೋಧಿ ಹಿಟ್ಟು ನಾದಿ ಇಟ್ಕೊಂಡಾರ ನೋಡ್ರಿ. ಇದು ನೋಡ್ರಿ, ಕಡಲೆಬೇಳೆ ನೆನೆಸಿದ್ವಲ್ರಿ ನಿನ್ನೆ ನೈಟ, ಒಂದು ಬೌಲ್ ಒಳಗೆ ತಗೊಂಡಿದ್ದೈತಿ. ಇಲ್ಲಿ ಸಮಯ ರೆಡಿ ಮಾಡ್ಕೊಂಡಿವಿ ನೋಡ್ರಿ. ನೋಡ್ರಿ ಅನ್ನ ಎಷ್ಟು ಮಸ್ತ್ ಆಗೈತೆ ಚಿನ್ನ. ಆಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ.
फिर गए।
ಒಂದು ಹೆಚ್ಚೋಡು ಬ್ಯಾಳೆ ಏನು ಕುದಿಸಿದ್ವಲ್ರಿ, ಅದ್ರೊಳಗೆ ಮಾಡತ್ತೀವಿ ನೋಡ್ರಿ ಸಾಂಬಾರ. ಇವಾಗ ಸ್ವಲ್ಪ ಕರಿಬೇವು ಹಾಕಿದ್ರು ನೋಡ್ರಿ.
लहसुन।
ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ರು ನೋಡ್ರಿ. ಟೊಮೆಟೊ ಹಾಕಿದ್ರು ನೋಡ್ರಿ ಈಗ. ಮತ್ತು ಸ್ವಲ್ಪ ಜೀರಿಗೆ ಹಾಕಿದ್ರು ನೋಡ್ರಿ.
ಇವಾಗ ಸ್ವಲ್ಪ ಕೊಬ್ಬರಿ ಹಾಕಿವಿ ನೋಡ್ರಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕು ನೋಡ್ರಿ ಎಣ್ಣೆ ಒಳಗೆ. ಇದು ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಆಗೈತೆ ನೋಡ್ರಿ ಎಲ್ಲ. ಇವಾಗ ಸ್ವಲ್ಪ ಖಾರದ ಪುಡಿ ಹಾಕೋ. ಫಿಕೋ ಫಿಕೋ ರೇಣು ಅಂಬ್ರ ಸರ್ಕೊಂಡ ರೇಣು. ಹ್ಞೂ ಹ್ಞೂ ಕಟ್ ಸಾಂಬಾರ ಒಗ್ಗರಣೆ ಹಾಕೋದಾಯ್ತು ನೋಡ್ರಿ. ಈಗ ಕಟ್ಟ ಸಾಂಬಾರ ರೆಡಿ ಆಗೈತೆ ನೋಡ್ರಿ. ಟೈಮ್ ಐದೂವರೆ ಆಗೈತೆ ನೋಡ್ರಿ. ಸಣ್ಣಗೆ ಮಳೆ ಬರತೈತೆ ನೋಡ್ರಿ. ಬೆಳಕಾಗೈತೆ ನೋಡ್ರಿ ಸ್ವಲ್ಪ. ಅದೇನು ಲೈಟ್ ಕಾಣತೈತೆ ನೋಡ್ರಿ. ನಮ್ಮೂರು ನೋಡ್ರಿ ಅದು. ಐದೂವರೆ ಗಂಟೆಗೇನೆ ಹೋಳಿಗೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು ನೋಡ್ರಿ. ಇಬ್ಬರು ಸಿಸ್ಟ್ರ್ ಮಾಡತ್ತಾರ ನೋಡ್ರಿ ಹೋಳಿಗೆ. ಬಾಕ್ಲಿಗದೆಲ್ಲ ತೋರಣ ಹಾಕೊಂಡೆ ನೋಡ್ರಿ ನಾನು. ಇದು ನಾನೇ ಮಾಡಿದ್ ನೋಡ್ರಿ. ಫುಲ್ ಬೆಳಕಾಗೈತೆ ನೋಡ್ರಿ ಈಗ. ಇದು ಟೇಬಲ್ ತೊಳ್ಕೊಂಡು ನೋಡ್ರಿ ಪೂಜೆಗೆ ಬೇಕಂತೇಳಿ. ಹೊಸ್ತಲ ಮೇಲೆ ರಂಗೋಲಿ ತಕೊಂಡು ನೋಡ್ರಿ. ಕುಂಕುಮನೂ ಹಚ್ಕೊಂಡೆ ನಾನು. ಇಲ್ಲಿ ನೋಡ್ರಿ ನಮ್ಮ ಸಿಸ್ಟ್ರ್ ತೆಗ್ದಾರ ನೋಡ್ರಿ.
हाँ बाली बच्चे नहीं भाई इधर।
ನಾನು ಮಾಡಿದ ಹೋಳಿಗೆ ನೋಡ್ರಿ ಇದು. ನಮ್ಮ ಸಿಸ್ಟರ ರಂಗೋಲಿ ತೆಗಿತಾನ, ನಾನು ಒಂದು ನಾಲ್ಕು ಹೋಳಿಗೆ ಲಟ್ಸಿದೆ ನೋಡ್ರಿ. ಇದು ನಾನು ಮಾಡಿದ್ದ ಹೋಳಿಗೆನೇ ನೋಡ್ರಿ. ಸ್ವಾಮೀಜಿ ಬಂದು ಎಲ್ಲ ಪೂಜೆದ ರೆಡಿ ಮಾಡ್ಕೊಳತ್ತಾರ ನೋಡ್ರಿ. ಇಲ್ಲೇ ಅಭಿಷೇಕ ರೆಡಿ ಮಾಡ್ಕೊಳತ್ತಾರ ನೋಡ್ರಿ ಈಗ. ಹ್ಞೂ, ಸ್ವಲ್ಪ ಹಾಕ್ಲಿಲ್ಲ. ಇಲ್ಲ, ಈಗ ನಮ್ಮ ಮನೆ ಜಗಳಿದು ಪೂಜೆ ಆಯ್ತು ನೋಡ್ರಿ. ಕರೆಂಟ್ ಹೋಗ್ಯಾವ ನೋಡ್ರಿ. ನಾವು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಾದ್ರೆ ಕರೆಂಟ್ ಹೋಗ್ಬಿಟ್ಟಿದ್ದು ನೋಡ್ರಿ. ಅದಕ್ಕೆ ವಿಡಿಯೋ ಕ್ಲಿಯರ್ ಆಗಿಲ್ಲ ನೋಡ್ರಿ. ಪೂಜೆಕ ಏನೇನು ಬೇಕಂತೇಳಿ ನಾವು ಒಂದು ಕಡೆ ರೆಡಿ ಮಾಡಿ ಇಟ್ಕೊಂಡಿವಿ ನೋಡ್ರಿ. ಪಪ್ಪ ನೋಡ್ರಿ, ಪೂಜೆಗೆ ಬಾಳೆಹಣ್ಣಿನ ಗಿಡ ತಂದ್ರ ನೋಡ್ರಿ. ಇವಾಗ ಸ್ವಾಮೀಜಿ ಬಂದಿದ್ರಲ್ರಿ, ಅವರೆಲ್ಲ ರೆಡಿ ಮಾಡ್ಕೊಳತ್ತಾರ ನೋಡ್ರಿ ಇಲ್ಲಿ. ನಮ್ಮ ಮನೆ ಓಪ್ನಿಂಗ ಪೂಜೆಗೆ ಈಗೇನು ಬಂದಾರಲ್ರಿ, ಅವರ ಬ್ರದರ್ ಬಂದಿದ್ದಾರೆ. ಅವರಿಗೆ ಬಾ ಅಂತ ಹೇಳಿದ್ವಿ ನಾವು. ಅವ್ರೇನೋ ಬೇರೆ ಕಡೆ ಪೂಜೆಗೆ ಆರ್ಡ್ರ್ ಹಿಡ್ದಿದ್ರತ್ರಿ, ಅದಕ್ಕೆ ಅವ್ರು ಬರಲಿಲ್ಲ. ಅವ್ರ ತಮ್ಮಾಗ ಕಳ್ಸಿದ್ರು ನೋಡ್ರಿ ಅವರು. ನಾಲ್ಕು ಸೈಡ ನಾಲ್ಕು ಬಾಳೆ ಗಿಡ ಕಟ್ಕೊಂಡಾರಿ ಮತ್ತು ಹಿಂದೊಂದು ಇಟ್ಟಾರ ನೋಡ್ರಿ. ಇವಾಗ ಟೇಬಲ್ ಮೇಲೆ ಒಂದು ಬಟ್ಟೆ ಹಾಕಿದ್ರು ನೋಡ್ರಿ. ಅದ್ರ ಮೇಲೆ ಒಂದು ಹಸಿರು ಕಲರ್ ಬ್ಲೌಸ್ ಪೀಸ್ ಹಾಕ್ಯಾರ ನೋಡ್ರಿ. ಅದ್ರ ಮೇಲೆ ಸ್ವಲ್ಪ ಅಕ್ಕಿ ಹಾಕೊಂಡಾರ ನೋಡ್ರಿ. ಈಗ ಇವಾಗ ಎಲೆ ಇಟ್ಕೊಳತ್ತಾರ ನೋಡ್ರಿ. ಎಲೆ ಇಟ್ಮೇಲೆ ಬಾಳೆಹಣ್ಣು ಇಡತ್ತಾರ ನೋಡ್ರಿ. ಬಾಳೆಹಣ್ಣು ಇಡೋದಾದ್ಮೇಲೆ ಎಲ್ಲ ಉಡಾಕಿ ಸಾಮಾನು ಹಾಕೊಳತ್ತಾರ. ಮತ್ತು ನಾವು ಪೂಜೆಗೆ ಸ್ವಲ್ಪ ಕಡಲೆಬೇಳೆ ನೆನ್ಸಿದ್ವಲ್ರಿ, ಅದನ್ನ ಇಟ್ಕೊಂಡಾರ ನೋಡ್ರಿ.
ಒಂದು ರೂಪಾಯಿ ಅಷ್ಟೇ ಹಾಕಿ.
ಹಾಂ, ಆಯ್ತು.
ಅದು ಇದಕ್ಕೆ ಹಾಕ್ಬಿಡು ನೀ, ಆ ಫೋಟೋಕ್ಕೆ ಹಾಕ್ ನೀ.
ಫೋಟೋಕ್ಕೆ ಹಾಕ್ಬಿಡು, ಮುಂದೊಂದು ಕಟ್ಬಿಡು.
घालना भाई, वो ईयर घालना अडकाना।
ಹ್ಞೂ, ಸೀದಾ ಮಾಡಿ. ಹಾಂ,
ಅದು ಆಗೋದಿಲ್ಲ ರೀ.
ಸೀದಾ ಆಗುದಿಲ್ಲ.
ಒಂದು ಟೇಬಲ್ ತಗೊಂಡ ಸಿಂಪಲ್ ಆಗಿ ರೆಡಿ ಮಾಡ್ಕೊಂಡ್ವಿ ನೋಡ್ರಿ ನಾವು. ಯಾಕಂದ್ರೆ ಹಿಂದೆ ಡೆಕೋರೇಷನ್ ಮಾಡ್ಬೇಕಂದ್ರೆ ಏನೂ ಅನುಕೂಲ ಅನುಕೂಲ ಇರಲಿಲ್ಲ ರೀ. ಅದಕ್ಕೆ ಸಿಂಪಲ್ಲಾಗಿ ಒಂದು ಟೇಬಲ್ ಮೇಲೆ ಇಟ್ಕೊಂಡು ಇಷ್ಟ ಸಿಂಪಲ್ಲಾಗಿ ಪೂಜೆ ಮಾಡಿದ್ವಿ ನೋಡ್ರಿ ನಾವು.
ಕರೆಂಟ್ ಹೋಗಿತ್ತಲ್ರಿ, ಹಾಗಾಗಿ ವಿಡಿಯೋ ಕ್ಲಿಯರ್ ಬಂದಿಲ್ಲ ನೋಡ್ರಿ. ಪೂಜೆ ಸ್ಟಾರ್ಟ್ ಆಗೈತೆ ನೋಡ್ರಿ. ನಾವು ಎಲ್ಲರಿಗೂ ಹೇಳಿದ್ವಿ ಬಾ ಅಂಥೇಳಿ, ಬಟ್ ಎಲ್ಲರೂ ಲೇಟ್ ಮಾಡಿ ಮಾಡ್ತಾರೇನೋ ಅಂತ ಯಾರೂ ಬಂದಿರಲ್ರಿ. ನಮ್ದು ಪೂಜೆ ಎಂಟು ಎಂಟೂವರೆಟಿಗೆ ಮುಗ್ದಿತ್ತು ನೋಡ್ರಿ.
ಸಾಧು ಪ್ರತಿದಿನ ಪಡೆಯುತ್ತಿದ್ದ ಅನುಭವ ಜಯ ಜಯ ಪಾರ್ವತೇಶ್ವರ
ಅಷ್ಟು ಲಘುನೇ ಮಾಡಿದ್ವಿ. ಅವರಿಗೂ ಲಘು ಬರಕ್ಕೆ ಹೇಳಿದ್ವಿ ರೀ, ಯಾಕಂದ್ರೆ ಮುಂದೆ ಮತ್ತೆ ಬೇರೆ ಕಡೆ ಹೋಗೋರು ಇದ್ದರು ಅವ್ರು. ಅದಕ್ಕೆ ಇಲ್ಲಿ ಮುಗಿಸ್ಕೊಂಡು ಹೋಗಂತೇಳಿ ನಾವು ಆರು ಗಂಟೆಗೆ ಕರೆದಿದ್ವಿ ರೀ ಅವರಿಗೆ. ಇಲ್ಲಿ ನಮ್ಮ ಪೂಜೆ ಮುಗಿಸ್ಕೊಂಡು ಅವ್ರು ಬೇರೆ ಕಡೆ ಹೋದರಿ. ಆಮೇಲೆ
ಎಂದು ಹೇಳಿದನು. ವೃತ್ತವನ್ನು ರಾಜನ ಈ ವಚನವನ್ನು ಕೇಳಿ ಆತ್ಮಪೂರ್ವಕವಾಗಿ ಮಾತೆಂದರೆ ದೊರೆಯುವ ನನಗೂ ಸಂತೋಷವಿಲ್ಲ. ಈ ವೃತ್ತದಲ್ಲಿ ಪ್ರಾರಂಭದ ಸಂತಾನ ಲಾಭನೆಂದರೆ ನಾನು ಈ ವೃತ್ತವನ್ನು ಮಾಡೋನು, ಇದರ ವಿಧಾನಗಳನ್ನು ಹೇಳಬೇಕು ಎಂದು ಕೇಳಿಕೊಳ್ತಾನೆ. ಆ ರಾಜನ ಎಲ್ಲ ವಿಧಾನಗಳನ್ನು ಹೇಳಿದನು. ಬಳಿಕ ವೃತ್ತವನ್ನು ವ್ಯಾಪರಿಸಿಕೊಂಡು ಮುಗಿಸಿಕೊಂಡು ಮುಂದೆ ಬಂದನು. ವೃತ್ತ ಪ್ರಾರಂಭವಾಯಿತು. ರತ್ನಜನ ಶುಕ್ಲ ಪಕ್ಷ ಕೋಶಿ ಕೋಶಿ ದಿನೇ ದಿನೇ ಕೋಶಿ ಕಲಾವತಿ ಎಂಬ ನಾಮಕರಣ ಮಾಡಿದರು. ಆಗ ನೀಲಾವತಿ ಮುದುಕಳು ಸರಸ್ವತಿ ಹಿಂಡಿಗೆ ಬೇಡಿಕೊಂಡು ವೃತ್ತವನ್ನು ಏಕೆ ಮಾಡಿಲ್ಲ ಎಂದು ಪ್ರಶ್ನೆ ಕೇಳಿದಳು. ಸಾಧು ಮಾತಿನಲ್ಲಿ ಪ್ರಿಯ ಇವಳ ವಿವಾಹವನ್ನು ಮಾಡೋನು. ಆ ಸಮಯದಲ್ಲಿ ಆಮಂತ್ರಣ ಮಾತೇನೆಂದರೆ ಎಂದು ಹೇಳಿದನು. ವ್ಯಾಪಾರಕ್ಕೆ ಪಟ್ಟಣಕ್ಕೆ ಹೊರಟರು. ಹೋದ ಕಲಾವತಿಯು ತಂದೆ ಮನೆಯಲ್ಲಿ ಬೆಳೆದು ದೊಡ್ಡವಳಾದಳು. ಗುಣವಂತ ನಿರೂಪಕನು ಚಿಕ್ಕವನಾದ ಒಬ್ಬ ವಣಿಕ ಪುತ್ರನೊಂದಿಗೆ ವೈಭವದಿಂದ ವಿವಾಹವನ್ನು ಮಾಡಿದರು. ಆ ಸಂತೋಷದಲ್ಲಿ ಮೊದಲು ಮಾಡಿದ ವೃತ್ತವನ್ನು ಮರೆತು ಬಿಡೋಣ. ಆದ್ದರಿಂದ ಶ್ರೀ ಸತ್ಯ ವೃತ್ತವನ್ನು ಮಹಾ ಕಠಿಣವಾದ ಮಹಾ ದುಃಖವನ್ನು ಪಾಲಿಸೋಣ ಎಂದು ಹೇಳಿದರು. ರಾಜನು ಅಳುತ್ತಿದ್ದನು. ಒಂದಾನೊಂದು ದಿವಸ ರಾಜನ ಮನೆಯನ್ನು ಕಳವಾಯಿತು. ಕಳ್ಳರು ರಾಜನನ್ನು ಅಪಹರಿಸಿಕೊಂಡು ಇರುವ ಸ್ಥಳಕ್ಕೆ ಬಂದ ಬಂದರು. ಅಷ್ಟರಲ್ಲಿ ರಾಜಸೇವಕರು ತಮ್ಮ ಬೆನ್ನ ಹತ್ತಿ ಬಂದು ಕಂಡ ಕಳ್ಳರನ್ನು ಬಿತ್ತಿಸಿ ಹಣವನ್ನು ಎಲ್ಲಿ ಬಿಟ್ಟು ಅಡಗಿದ್ದೀರ ದೂರಿತ ಇವರನ್ನು ವೃತ್ತವನ್ನು. ಬಳಿಕ ಅಲ್ಲಿ ರಾಜನನ್ನು ನೋಡಿ ಇವರೇ ಕಳ್ಳರನ್ನು ಬಂಧಿಸಿದರು. ಕಲಾವತಿ ಒಂದು ದಿನ ಒಂದು ಬ್ರಾಹ್ಮಣ ಮನೆಗೆ ಹೋಗಿದ್ದಳು. ಅಲ್ಲಿ ಶ್ರೀ ಸತ್ಯನ ಪೂಜೆ ನಡೆದಿತ್ತು. ಕುಳಿತುಕೊಂಡು ನಮಸ್ಕರಿಸಿ ಕಥೆಯನ್ನು ಕೇಳಿ ಪ್ರಸಾದವನ್ನು ಸ್ವೀಕರಿಸಿ ರಾತ್ರಿ ಮನೆಗೆ ಹೋಗಲು ತಡವಾಯಿತು. ನೀಲಮ್ಮ, ಮಗಳೇ, ಇಷ್ಟು ರಾತ್ರಿವರೆಗೆ ಎಲ್ಲಿದ್ದೀಯ, ನಿನ್ನ ಮನಸ್ಸಿನಲ್ಲಿ ಎಂದೆ ಎಂದು ಪ್ರೀತಿಯಿಂದ ಕೇಳಿದಳು. ಕೂಡಲೇ ಕಲಾವತಿಯು, ತಾಯಿ, ಒಬ್ಬ ಬ್ರಾಹ್ಮಣನ ಮನೆಗೆ ಹೋಗಿದ್ದೆ. ಅಲ್ಲಿ ಇಷ್ಟವಾದ ದಯಪಾಲಿಸು ಶ್ರೀ ಸತ್ಯನ ವೃತ್ತ ನಡೆದಿತ್ತು. ಕುಳಿತುಕೊಂಡು ಕಥೆಯನ್ನು ಕೇಳಿ ಪ್ರಸಾದವನ್ನು ಸ್ವೀಕರಿಸಿ ಬರಲು ತಡವಾಯಿತು ಎಂದು ಹೇಳಿದಳು. ಮಾತನ್ನು ಕೇಳಿ ಸಂತೋಷಗೊಂಡ ಶ್ರೀ ಸತ್ಯ ವೃತ್ತವನ್ನು ಮಾಡಿದಳು. ಜಯ ಜಯ ನಮ ಪಾರ್ವತೇಶ್ವರ ಮಹಾದೇವ್. ಕರ್ಪೂರ ತೊಂಬರ್ರಿ.
ಕಪೋಲ.
ಇದ್ರಾಗ.
ಇನ್ನ ಮುಂದೆ ಪತ್ರ ಮುಂದೆ ಪತ್ರ ಹಾಕಕ್ ಹೋಗವಂದೇನ್ರಿ. ಹತ್ರ ಸಂಬಂಧ ಎರಡು ಅಧ್ಯಾಯ ಓದಿನ್ರಿ.
ಹ್ಞೂ, ಇಲ್ಲ ಇಲ್ಲ, ಬರೋಬ್ಬರ
ಇಲ್ಲಿ ಐದು ಅಧ್ಯಾಯ ಓದ್ತೀನಿ ರೀ.
ಹ್ಞೂ ಹ್ಞೂ
ಇನ್ನ ಮುಂದೆ ಪತ್ರ ಹಾಕಕ್ ಹೋಗೋದೈತ್ರಿ. ಒಬ್ರು ಆರ್ತಿ ಹೇಳ್ರಿ.
ಹ್ಞೂ
ನೀವು ಹಾಂ.
पकड़ जो.
ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ಲಿಂಗ ಜಯ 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 ಶಂಕರ ಜಯ ಶಂಕರ ಲಿಂಗ ಜಯ ಜಯ ಲಿಂಗ ಜಯ ಜಯ. ಪ್ರಾಣಲಿಂಗ ಬೋಧಿ ಬಂದ ಭಕ್ತ ಪಾಲಕ ಭಜಾಮಿ ಭೋರ. ಪ್ರಾಣಲಿಂಗ ಬೋಧಿ ಬಂದ ಭಕ್ತ ಪಾಲಕ ಭಜಾಮಿ ಭೋರ. ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ಲಿಂಗ ಜಯ ಜಯ. ಪ್ರಾಣಲಿಂಗ ಬೋಧಿ ಬಂದ ಭಕ್ತ ಪಾಲಕ ಭಜಾಮಿ ಭೋರ. ಪ್ರಾಣಲಿಂಗ ಬೋಧಿ ಬಂದ ಭಕ್ತ ಪಾಲಕ ಭಜಾಮಿ ಭೋರ. ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ಲಿಂಗ ಜಯ ಜಯ. ಪ್ರಾಣಲಿಂಗ ಬೋಧಿ ಬಂದ ಭಕ್ತ ಪಾಲಕ ಪಾಯ ಪರಶಿವ. ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ಲಿಂಗ ಜಯ ಜಯ. ಪ್ರಾಣಲಿಂಗ ಬೋಧಿ ಬಂದ ಭಕ್ತ ಪಾಲಕ ಭಜಾಮಿ ಭೋರ. ಜಯ ಶಂಕರ ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ಲಿಂಗ ಜಯ ಜಯ. ಶ್ರೀ ಪಂಡಿತ ರಾಧ್ಯ ಮಂಗಳಂ ಶಿವ ಶ್ರೀಶೈಲವಾಸಾಯ ಮಂಗಳಂ. ಶ್ರೀ ಪಂಡಿತ ರಾಧ್ಯ ಮಂಗಳಂ ಶಿವ ಶ್ರೀಶೈಲವಾಸಾಯ ಮಂಗಳಂ. ಮಲ್ಲೇಶ ಜಾತಾಯ ಮಹಿಮಾವತಾರಾಯ ಮಲ್ಲೇಶ ಜಾತಾಯ ಮಹಿಮಾವತಾರಾಯ ಮುನಿಯೋಗಿ ಪೂಜ್ಯಾಯ ಮಂಗಳಂ ಶಿವ ಶ್ರೀ ಪಂಡಿತ ರಾಧ್ಯ ಮಂಗಳಂ. ಶ್ರೀ ಪಂಡಿತ ರಾಧ್ಯ ಮಂಗಳಂ ಶಿವ ಶ್ರೀಶೈಲವಾಸಾಯ ಮಂಗಳಂ. ಕಲ್ಕಲುಷನಾಶಾಯ ಮಂಗಳಂ ಶಿವ ಕರುಣಾಕಟಾಕ್ಷಾಯ ಮಂಗಳಂ. ಕಲ್ಕಲುಷನಾಶಾಯ ಮಂಗಳಂ ಶಿವ ಕರುಣಾಕಟಾಕ್ಷಾಯ ಮಂಗಳಂ. ನಿಗಮಾಗಮೋಕ್ತಾಯ ನಿಗಮಾಗಬೋಧಾಯ ನಿಗಮಾಗಮೋಕ್ತಾಯ ನಿಗಮಾಗಬೋಧಾಯ ನಿತ್ಯಾಯ ಶುದ್ಧಾಯ ಮಂಗಳಂ ಶಿವ ಶ್ರೀ ಪಂಡಿತ ರಾಜ್ಯ ಮಂಗಳಂ. ಶ್ರೀ ಪಂಡಿತ ರಾಜ್ಯ ಮಂಗಳಂ ಶಿವ ಶ್ರೀಶೈಲವಾಸಾಯ ಮಂಗಳಂ. ಮಲ್ಲೇಶ ಜಾತಾಯ ಮಹಿಮಾವತಾರಾಯ ಮಲ್ಲೇಶ ಜಾತಾಯ ಮಹಿಮಾವತಾರಾಯ ಮುನಿಯೋಗಿ ಪೂಜ್ಯಾಯ ಮಂಗಳಂ ಶಿವ ಶ್ರೀ ಪಂಡಿತ ರಾಧ್ಯ ಮಂಗಳಂ. ಎಲ್ಲಾರು ಕಾಣ್ತೋರಿ. ಶ್ರೀ ಗಣೇಶ ಶಾರದಾ ಗುರು. ಓಂ ಪಂಚಾನನ ಅದ್ಭುತಾನ್ ಪಂಚಾಕ್ಷರಂ ಪಂಚತ್ರ ಕೃತವಂದೇ ಪಂಚಾಚಾರಂ ಸೂತ್ರಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಿ ಪರಬ್ರಹ್ಮ ತಸ್ಮೈ ಶ್ರೀ ನಮಃ. ಗುರುವೇ ಸರ್ವ ಲೋಕಾನಂ ವಿಸಜಿ ಘೋರಗಿನಂ ನಿದೇಶ ನಿಧ್ಯಾನಂ ದಕ್ಷಿಣಾಮೂರ್ತನಮ ಶಾಂತಾನಂದ ಸ್ವರೂಪಾಯ ಶಿಷ್ಯಾನಂದ ಪರಾಯಣಿ ಶ್ರೀಚಲ್ ಸಿದ್ದರಾಮಾಯ ಶಿವಾಯ ನಮಃ. ಓಂ ಜಯ ಜಯ ನಮ ಪಾರ್ವತಿ ಶಿವರ ಮಹಾದೇವ್. ಇಲ್ಲಿ ತಂದು ಹಾಕ್ಬಿಡ್ರಿ.
ಮಹಾದೇವ್. ಹಲೋ ಹಲೋ.
ಬೆಳಗ್ಗೆ ಬಿಡ್ರಿ ಅಕ್ಕ, ಬೆಳಗ್ಗೆ ಟೇಕ್ ಹೊಡೆದು ಬಿಡ್ರಿ.
ಹ್ಞೂ ಹ್ಞೂ लेलो नहीं ए भाई भारी भाटाला भाटा फार बघा देणो ना.
ತಮ್ಮ ದಾರಿಸಿನ ಯಾಕೆ
ಹಾಂ.
पाणी पकडे नाही वाटकाला बाई.
ಪೂಜೆ ಮಾಡ್ಬೋದಲ್ಲ?
ಹಾಂ, ನಡೀತದೆ.
ಸಾಲ.
ಜಗ ಮೇಲೆ ಇಟ್ಟು ನಡೀತೈತೆ, ಹಿಂಗೆ ಗೋಡೆಗೆ ಹಾಕ್ರೆ ನಡಿತೈತೆ. ದಿನ ಪೂಜೆ ಮಾಡ್ಬೇಕು ಗೋಡೆಗೆ.
ನಡೀತು.
ಹಾಂ.
ಪೂಜಾ.
मला काय करायचं रेमी केरी घरे. हेच.
रच सतना पूजा रच.
हा.
बापरे.
ऊपर
आरती करो, आरती करो तुम. हाँ.
नारळ ऊपर.
ಅಭಿಷೇಕ ಎಲ್ಲ ಕೊಟ್ಬಿಡ್ರಿ.
ಹಾಂ.
ಹಾಂ, ಚಿಗಡಿ ಇಡ್ರಿ.
ಇದು.
ಹಾಂ.
समय ऊपर मिलेगी.
ಇಲ್ರಿ.
ನಮ್ಮ ಟಿಕೆಟ್ ಕಟ್ಬಿಡ್ರಿ, ನಾನು ನಡಿತೇನೆ ರೀ. ನಮ್ಮ ಪೂಜೆ ಭಾಳ ಅದಾವ ರೀ ಇವತ್ತು.
ಹಾಂ.
ನಮ್ದು ಪೂಜೆ ಇಲ್ಲಿಗೆ ಮುಗೀತು ನೋಡ್ರಿ. ಮತ್ತು ನಾನು ನೆಕ್ಸ್ಟ್ ಲಾಗ್ ಒಳಗೆ ಕಂಟಿನ್ಯೂ ಮಾಡ್ತೀನಿ ರೀ, ನಾವು ಮುಂದೆ ಏನೇನು ಮಾಡಿದ್ವಿ ಅಂತೇಳಿ. ನಾನು ಇಲ್ಲಿಗೆ ಲಾಗನ್ನು ಎಂಡ್ ಮಾಡ್ತೀನಿ ನೋಡ್ರಿ. ಮತ್ತು ಸಿಗೋಣಂತೆ ನೆಕ್ಸ್ಟ್ ಲಾಗ್ ಒಳಗೆ. Thank you, bye.